ಒಂದೇ ಇವತ್ತು ಹೇಳೋದಂದ್ರೆ ನಂದು ಗೆಲ್ತೀನಿ, ಗೆಲುವು ನಮ್ದೇ ಅಂತ ನೂರಕ್ಕೆ ನೂರು ಹೇಳ್ತೀನಿ.
ಇಲ್ಲ, ಇದು ಫಸ್ಟು ಮರ್ತಿಬೇಗೌಡರು ಪರ ಪ್ರಚಾರ.
ಮರ್ತಿಬೇಗೌಡ ಪರ ಮತಯಾಚನೆ ಮಾಡ್ತಾ ಇದ್ವಿ, ಮರ್ತಿಬೇಗೌಡರು ಗೆಲ್ತಾರೆ.
ಸರಿ ಸ್ವಾಮಿ, ಈಗ ಯಾವ ಗ್ಯಾರಂಟಿ ಮೇಲೆ ನಿಮಗೆ ಜನ ಚುನಾವಣೆಗೆ ಮತ ಕೊಟ್ಟಿದ್ದಾರೆ ನಿಮಗೆ?
ಯಾವ್ದು ಈ ಎಂ ಪಿ ಎಲೆಕ್ಷನ್ ಹೇಳ್ತೀರಾ, M L C M ಪಿಲಿ ನಮ್ಮ ಹೇಳಿದ್ನಲ್ಲ, ನಮ್ದು ಐದು ಗ್ಯಾರಂಟಿ ಕಾರ್ಯಕ್ರಮ ಕೊಟ್ಟಿದ್ವಿ, ಅದು ಅನುಷ್ಠಾನಕ್ಕೆ ತಂದು ಎಲ್ಲ ಜನಕ್ಕೆ ಮನ್ಮನೆಗೆ ತಲುಪಿದೆ.
ಹಾಂ, M P M P
ಆ ಕಾರ್ಯಕ್ರಮ ಇಟ್ಕೊಂಡೇ ಕೇಳಿದ್ದೀವಿ. ಮುಂದಿನ ದಿನಗಳ ಮಂಡ್ಯ ಡೆವಲಪ್ಮೆಂಟ್ ಏನಾಗಬೇಕು ಅನ್ನೋದು ನಮ್ಮ ಅರಿವಿದೆ. ಅರಿವಿನ
ಏನು ಕನಸುತ್ತೀವಿ ಮಂಡ್ಯ ಅಭಿವೃದ್ಧಿ ಬಗ್ಗೆ?
ನಾವು ನಾವು ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು, ನಮ್ಮ ಎಲ್ಲ ಎಮ್ ನಾಯಕರುಗಳು, ಜಿಲ್ಲಾ ಶಾಸಕರು ಸೇರಿ ಒಮ್ಮತದಿಂದ ನಮ್ಮ ಜಿಲ್ಲೆಯಲ್ಲಿ ಒಂದು ಸ್ಮಾರ್ಟ್ ಸಿಟಿ ತರಬೇಕು ಅಂತ ಒಂದು ಕಾರ್ಯಕ್ರಮ ಇದೆ.
ಕಡೆ ನೋಡಿ ಸ್ವಾಮಿ. ಅಣ್ಣ, ಹಿಂಗ್ ಹಿಂಗ್ ನೋಡಿ.
ಆಮೇಲೆ ನಾವು ಸ್ಕೂಲು ಅದು ಕೇಂದ್ರೀಯ ವಿದ್ಯಾಲಯ ತರಬೇಕು ಅಂತ ಆಸೆ ಇದೆ. ಇನ್ನು ಮಂಡ್ಯ ಟೌನ್ ರಿಂಗ್ ರೋಡ್ ಮಾಡಬೇಕು ಅಂತ ಆಸೆ ಇದೆ.
ಸರ್, ಮಂಡ್ಯದಲ್ಲಿ ಮೂಲಭೂತ ಸಮಸ್ಯೆಗಳು ಬೇಕಾದಷ್ಟಿದೆ, ಅದೇ ಪರಿಹಾರ.
ಹಾಗೆ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ನೀವು ಸ್ಮಾರ್ಟ್ ಸಿಟಿ ಯಾರು ಕೇಳಿದ್ರೆ ಜನ ಕುಡಿಯೋದೇ ಮೂಲಭೂತ ಸೌಲಭ್ಯ ಬೇಕಲ್ಲ.
ಇಲ್ಲ, ಸ್ಮಾರ್ಟ್ ಸಿಟಿ ಬಂದರೆ ಕುಡಿಯೋ ನೀರು, ರಸ್ತೆ, ರೋಡು, ಚರಂಡಿ ಎಲ್ಲ ರೆಡಿ ಆಯ್ತವೆ.
ತಮಿಳ್ನಾಡು ಕಾವೇರಿ ನೀರಿಲ್ಲ, ಜನ ರೈತರು ಬರಗಾಲ ಆಗಿದೆ.
ಇಲ್ಲ, ಹಂಗಂತಾಗೆಲ್ಲ ಅದು ಕಾನೂನು ಪ್ರಕಾರ ಅದು ಕಾ ಹೋರಾಟ ಇರ್ತದೆ. ತಮಿಳ್ನಾಡಲ್ಲಿ ನೀರು ಅಲ್ಲಿಗೆ ಅವ್ರಿಗೇನು ಹಂಚಿಕೆ ಇದೆ ಅದು ನೋಡ್ಕೊಂಡು ಮಾಡೋದು ಅಲ್ವ.
ಓಕೆ ಸರ್,
ನಾವು ಗೆಲ್ತೀವಿ.
ನಾಲ್ಕು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ
ನಾನು ನಾಲ್ಕದು ಹೇಳಲ್ಲ, ಈ ಮರ್ತಿಬೇಗೌಡರದ್ದು ಹೇಳ್ತೀನಿ, ಗೆಲ್ತೀವಿ.
ಅಲ್ಲ, ಒಟ್ಟಾರೆ ನಾಲ್ಕು ಜಿಲ್ಲೆ ಸೇರ್ತದಲ್ಲ.
ನಾಲ್ಕದು ಕರೆಕ್ಟಾಗಿ ಮಾಹಿತಿ ಇಲ್ಲ, ಮರ್ತಿಬೇಗೌಡರದ್ದು ನಂಗೆ ಮಾಹಿತಿ ಇದೆ, ನಾವು ಗೆಲ್ತೀವಿ.
ಈ ಚುನಾವಣಾ ಪೂರ್ವ ಸಮೀಕ್ಷೆ ಸಮ ಸಮೀಕ್ಷೆಗೆ ಸಂಬಂಧಪಟ್ಟಂಗೆ ಎಂ ಪಿ ಚುನಾವಣೆ ಅದು ಒಟ್ಟಾರೆ ರಾಜ್ಯದ ಏನು ಹೇಳ್ತೀರಿ?
ರಾಜ್ಯದ್ದೆಲ್ಲ ಮಾತಾಡೋಷ್ಟು ದೊಡ್ಡನ್ನಲ್ಲಣ್ಣ, ನಮ್ಮ
ಅದು ನಿಮ್ಮ ಅನಿಸಿಕೆ
ಇವತ್ತಿಗೆ ನಮ್ಮ ಮಂಡ್ಯ ಜಿಲ್ಲೆದು ಮಾತಾಡೋಣ.
ಏನು ಹೇಳ್ತೀರಿ ಒಟ್ಟಾರೆ ಮಂಡ್ಯ ಜಿಲ್ಲೆ ಎಷ್ಟು ಅಂತರ ಎಷ್ಟು?
ನಾವು ಗೆಲ್ತೀವಣ್ಣ. ಒಂದು ಸಾವಿರ ಓಟಿಂದ ಗೆದ್ರು ಗೆಲುವೆ ಅಂತಲ್ಲ ಮೊನ್ನೆನೂ ಹೇಳಿದ್ದೀನಿ. ಒಂದು ಓಟಿಂದ ಗೆದ್ದು ಗೆಲುವೇನೆ, ಗೆಲುವು ನಮ್ದು.
ಈಗ ಒಟ್ಟಾರೆ ನಿಮ್ಮ ಎಂಟು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಆಗಿರುವಂಥ ಫಲಿತಾಂಶದ ಲೆಕ್ಕಾಚಾರ ನೋಡೋದು ಯಾವ ಭಾಗದಲ್ಲಿ ನಿಮಗೆ ಹೈಕ್ ಆಗ್ಬೋದು?
ಇಲ್ಲ, ಎಲ್ಲ ಕಡೆನೂ ಸಮಾನಾಗಿದೆ. ಇನ್ನು ನಾವು ಅವರು ಇವರು ಅಂತಲ್ಲ, ಎಲ್ಲರೂ ಶಕ್ತಿ ಮೀರಿ ದುಡ್ದಿದ್ದಾರೆ, ಶಕ್ತಿ ಮೀರಿ ಮತ ಯತ್ನ ಮಾಡಿದ್ರೆ ಶಕ್ತಿ ಮೀರಿ ಮತ ಹಾಕ್ಸಿದ್ದಾರೆ.
ನಿಮ್ಮ ಪ್ರತಿಸ್ಪರ್ಧಿನೂ ಬಂದು ಬಲವಾಗಿರುವಂಥ ಕ್ಯಾಂಡಿಡೇಟ್ ಆಗೋದ್ರಿಂದ ನಿಮ್ಮ ಒಂದು ಅನಿಸಿಕೆ ಒಂದು ಯಾವ
ನಾನು ಹೇಳ್ತಾ ಇದ್ದೀನಿ, ನನ್ನ ಬಗ್ಗೆ ಕೇಳಿ, ಬೇರೆಯವ್ರ ಬಗ್ಗೆ ಬೇಡ. ನಾವು ಗೆಲ್ತೀವ ಹೆಂಗೆ ಅಂತ ಕೇಳಿ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ, ಎದುರಾಳಿನೂ ಪ್ರಬಲವಾಗಿದಾರಲ್ಲ ಅನ್ನೋ ಉದ್ದೇಶ.
ಯಾವುದು ಎಲ್ಲರ ಪ್ರಭಾವ, ಎಲ್ಲರೂ ಹೇಳೋದು ಅವ್ರವ್ರ ಪ್ರಭಾವ ಜಾಸ್ತಿನೇ ಇರ್ತದೆ. ನಮ್ಮದು ನಾವೇನಿದೆ ನೋಡ್ಕೊಳ್ಳೋದು.
ಈ ಚುನಾವಣೆಯಲ್ಲಿ ಅವ್ರ ಆಟ ಏನೋ ನಡೆದಿಲ್ಲ ಅಂತೀರ ಸ್ವಾಮಿ?
ಆಟ ನಡೆದಿಲ್ಲ ಅಂತ ಹೇಳೋಕ್ಕಾಗಲ್ಲ. ದೇವ್ ನಮ್ಮ ಮತದಾರರು ನಮ್ಮ ಕಡೆ ಪರ ಒಲವು ತೋರಿಸಿದ್ದಾರೆ ಅಂತ ಹೇಳ್ತಾರೆ.